ನೀನು ನನ್ನನ್ನು ಒಪ್ಪಿದರೆ ಈ ಪ್ರಪಂಚವನ್ನು ಗೆದ್ದಿದ್ದಕ್ಕಿಂತಲೂ ಹೆಚ್ಚಿನ ಖುಷಿ ನನ್ನ ಪಾಲಿಗಾಗುತ್ತದೆ. ನಿನ್ನನ್ನು ನನ್ನ ಎದೆಯಲ್ಲಿಟ್ಟು ಪೂಜಿಸುತ್ತೇನೆ. ದಯವಿಟ್ಟು ನಿನ್ನ ಪ್ರೇಮ ಭಿಕ್ಷೆಯನ್ನು ನೀಡು.
ಇದೇನಾಗಿದೆ ಈ ಕಾರ್ತವೀರ್ಯನಿಗೆ? ಬೆನ್ನ ಹಿಂದೆ ಬಿದ್ದ ಬೇತಾಳನಂತೆ ನನ್ನ ಹಿಂದೆ ಏಕೆ ಬಿದ್ದಿದ್ದಾನೆ? ಇಲ್ಲ, ಇನ್ನೂ ಸುಮ್ಮನುಳಿದರೆ ದೊಡ್ಡ ಅನಾಹುತವಾಗುವುದಂತೂ ಖಂಡಿತ. ಆದರೆ ಜಮದಗ್ನಿ ನೋಡಿದರೆ ತನ್ನದೇ ಆದ ಸಮಸ್ಯೆಯಲ್ಲಿದ್ದಾನೆ. ಹಾಗೆಂದು ಹೇಳದೆ ಹೋದರೂ ತಪ್ಪಾಗುತ್ತದೆ. ಈ ವಿಚಾರ ಯಾರದ್ದೋ ಮುಖಾಂತರವಾಗಿ ಅವನಿಗೆ ತಲುಪುವ ಮೊದಲು ನಾನೇ ನಡೆದದ್ದನ್ನೆಲ್ಲ ವಿವರಿಸಬೇಕು. ಅವನು ಕೋಪಗೊಳ್ಳದಂತೆ ಹೇಗಾದರೂ ಮಾಡಿ ತಡೆದರಾಯಿತು. ಇದೇ ಸರಿ, ಈಗಲೇ ನಾನು ಅವನ ಬಳಿ ಹೋಗುತ್ತೇನೆ.
ಏನೋ ಮುದಿಯ, ವಯಸ್ಸಲ್ಲಿ ದೊಡ್ಡೋನು ಮಾತಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೋತೀಯ ಅಂದ್ರೆ ನನ್ನ ಮೇಲೆ ಕೈ ಮಾಡೋದಕ್ಕೆ ಬರ್ತೀಯ? ನೀನಾಗ ನೀನು ಆಚೆ ಹೋಗ್ತೀಯೋ ಅಥವಾ ನೀನು ಕತ್ತಿಡ್ದು ನಾನೇ ಆಚೆ ಹಾಕ್ಲೋ?
ಕೆಲವೋ ಸೊಕ್ಕಿನ ಕುನ್ನಿ, ಎದುರುಗಡೆ ಇರುವವರ ಯೋಗ್ಯತೆ ತಿಳಿಯದೆ ಮನಸ್ಸೋ ಇಚ್ಛೆ ವರ್ತಿಸ್ತಾ ಇದೆಯಾ? ನಾನು ಈ ನಾಡಿನ ಮಹಾರಾಣಿ ಮಂಗಳಾದೇವಿಯ ಅಪ್ಪ ರಾಜ ಮಹೇಂದ್ರ. ನನ್ನ ಕೆನ್ನೆಗೆ ಹೊಡೆದು ನನ್ನನ್ನು ಅವಮಾನಿಸ್ತೀಯೇನೋ?
ನೀನು ಮಹಾರಾಣಿಯವರಪ್ಪನಾ? ಹಾಗಿದ್ರೆ ನೀನು ರಾಜ ತಾನೇ?
ಹಾ.
ಎಲ್ಲಯ್ಯ ನಿನ್ನ ಆಳು ಕಾಳು ರಥ ಇದ್ಯಾವುದು ಕಾಣಿಸ್ತಾನೆ ಇಲ್ಲ. ನೋಡಿದ್ರೆ ಒಳ್ಳೆ ನಡ್ಕೊಂಡ್ ಬಂದಿರೋ ಥರ ಇದೆಯಾ? ನೀನು ಮಹಾರಾಣಿಯವ್ರಿಗೆ ಅಪ್ಪ ಅಂತೆ. ಅಪ್ಪ ಬೆಪ್ಪನ್ ತಗೊಂಬಂದು ನೋಡಯ್ಯ, ನೀನ್ ಏನೇ ನಾಟಕ ಮಾಡಿದ್ರು ಒಳಗಡೆ ಬಿಡೋ ಮಾತೇ ಇಲ್ಲ. ಸುಮ್ಮನೆ ತಿರುಗಿ ನೋಡ್ದಂಗೆ ಹೋಗ್ತಾ ಇರ್ಬೇಕಷ್ಟೇ.
ನಾನು ಯಾರು ಅಂತ ಗೊತ್ತಾದ ಮೇಲೂ ದಾಷ್ಟ್ಯ ಮೆರೀತಿಯಲ್ಲೋ. ನಿನ್ನಂತ ಯಕಚಿತ್ ಆಳ ಜೊತೆ ಮಾತಾಡುವ ಅವಶ್ಯಕತೆನೇ ನನಗಿಲ್ಲ. ಹೋಗು, ನಿನ್ನ ರಾಜನನ್ನೇ ಇಲ್ಲಿಗೆ ಬರಕ್ಕೆ ಹೇಳು. ನಿನ್ನ ಈ ಅಹಂಕಾರಕ್ಕೆ ತಕ್ಕ ಶಾಸ್ತಿ ಮಾಡದಿದ್ರೆ ನಾನು ಮಹೇಂದ್ರ ವರ್ಮನೇ ಅಲ್ಲ.
ಎಷ್ಟಯ್ಯ ಮಾತಾಡ್ತೀಯಾ? ಇರು, ನಿನಗೆ ಮಾಡ್ತೀನಿ ನಿನ್ನ.
ಭೈರವ, ಏನದು?
Udho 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 Renuka Yellamma Shri Renuka Yellamma.